ಜಾರಿ ಮಾಡಿ, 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 ಬ್ಯಾನ್ ಮಾಡಿ, ಬ್ಯಾನ್ ಮಾಡಿ, ಬ್ಯಾನ್ ಮಾಡಿ, ಬ್ಯಾನ್ ಮಾಡಿ. ಎಲ್ಲ ತನಕ ಹೋರಾಟ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು.
ಇಲ್ಲಿ ಬಳಸ್ತಾ ಇರ್ತಕ್ಕಂಥ EVM ಮೇಲೆ ಹಲವಾರು ರಾಜ್ಯಗಳಲ್ಲಿ ಹಲವಾರು ಅನುಮಾನಗಳು ಮತ್ತು ದೂರುಗಳು ಬಂದಿದ್ದಾವೆ. EVMಗಳು ಏನು ಇದಾವೆ ಈ ದೇಶದಲ್ಲಿ, ಎಲೆಕ್ಷನ್ಗಳೇನು ಬಳಸಿದ್ದಾರೆ ಬೇರೆ ಬೇರೆ ರಾಜ್ಯಗಳಲ್ಲಿ, ವ್ಯತ್ಯಾಸಗಳು ಕಾಣಿಸ್ತಾ ಇದೆ. ಪೋಲಿಂಗ್ ಆಗಿದ್ದು ಓಟ್ಗಳಿಗೂ ರಿಸಲ್ಟಲ್ಲಿ ತೋರಿಸ್ತಾ ಇರ್ತಕ್ಕಂಥ ಕೌಂಟಿಂಗ್ ಓಟ್ಗಳಿಗೂ ವ್ಯತ್ಯಾಸ ಕಾಣಿಸ್ತಾ ಇದೆ. ಪೋಲಿಂಗ್ ಆಗಿದ್ದು ಓಟ್ಗಳಿಗಿಂತ ಕೆಲವು ಮಿಷಿನ್ಗಳು ಹೆಚ್ಚಿನ ಮತಗಳನ್ನು ತೋರಿಸ್ತಾ ಇದ್ದಾವೆ ಪೋಲ್ ಆಗಿರೋದ್ರ ಬಗ್ಗೆ. ಕೆಲವು ಮಿಷಿನ್ಗಳು ಪೋಲಿಂಗ್ ಆಗಿರೋ ಓಟ್ಗಿಂತ ಕಮ್ಮಿ ತೋರಿಸ್ತಾ ಇದ್ದಾವೆ. ವಿಶ್ವದ ಬಹುತೇಕ ಪ್ರಜಾಪ್ರಭುತ್ವ ರಾಷ್ಟ್ರಗಳು ಬ್ಯಾಲೆಟ್ ಪೇಪರ್ ಮೇಲೆ ಚುನಾವಣೆ ನಡೆಸ್ತಾ ಇದ್ದಾವೆ. ಭಾರತ ದೇಶ ಮಾತ್ರ ಯಾವುದೇ ಕಾರಣಕ್ಕೂ ಬ್ಯಾಲೆಟ್ ಮಾಡೋದಿಲ್ಲ, EVM ಮೇಲೇ ಚುನಾವಣೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಒಂದು ವೇಳೆ ಆಗಲೂ ಏನಾದರೂ EVM ಅಲ್ಲಿ ನೀವು ಚುನಾವಣೆ ಮಾಡೋದಾದರೆ VVPATಗಳನ್ನು 100% EVM ಮಿಷಿನ್ಗಳ ಜೊತೆ ಜೋಡಿಸ್ಬೇಕು ಅಂತೇಳಿ ಭಾರತದ ಚುನಾವಣಾ ಆಯೋಗದ ಹತ್ರ 100% VVPAT ಮಿಷಿನ್ಗಳಿದ್ರೂ ಕೂಡ ಪ್ರಾಯೋಗಿಕವಾಗಿ ಅಷ್ಟೇ ಅವು ಚುನಾವಣೆಗಳಲ್ಲಿ EVM ಜೊತೆ VVPATಗಳನ್ನು ಜೋಡಿಸ್ತಾ ಇದ್ದಾವೆ. ಈ ಚುನಾವಣೆಯಲ್ಲಿ 100% EVM ಜೊತೆ VVPATಗಳನ್ನು ಜೋಡಿಸಿ ಚುನಾವಣೆ ರಿಸಲ್ಟ್ಗೆ ಮುನ್ನ EVM machine ಕೌಂಟಿಂಗ್ಗಳು ಮತ್ತು VVPAT ಕೌಂಟಿಂಗ್ಗಳನ್ನು ಒಟ್ಟಿಗೆ ಮಾಡಿ ತದನಂತರ ಚುನಾವಣಾ ಫಲಿತಾಂಶನ ತಿಳಿಸ್ಬೇಕು ಅಂತೇಳಿ ಒತ್ತಾಯಿಸ್ತಾ ಇದ್ದೀವಿ. ಇದು ನಮ್ಮ ಮೊದಲನೇ ಬೇಡಿಕೆ. ಅಂತಿಮವಾಗಿ ಯಾವುದೇ ಕಾರಣಕ್ಕೂ ಈ EVM ಯಂತ್ರ ಬೇಡ, ಬ್ಯಾಲೆಟ್ ಪೇಪರ್ ಮೇಲೇ ಈ ದೇಶದಲ್ಲಿ ಚುನಾವಣೆ ನಡಿಬೇಕು. ಈ ಬ್ಯಾಲೆಟ್ ಪೇಪರನ್ನು ಅಲ್ಲ, ಬ್ಯಾಲೆಟ್ ಮಿಷಿನನ್ನು ಚುನಾವಣೆ ಆಯೋಗನ ಹತ್ರದಲ್ಲಿ ಒಂದು ಅಡ್ಜಸ್ಟ್ ಮಾಡಿಕೊಂಡು ಮೋಸ ಮಾಡೋ ಸಾಧ್ಯತೆ ಇದೆ. EVM ಮಿಷಿನ್ಗಳು ಹ್ಯಾಕ್ ಆಗೋ ಸಾಧ್ಯತೆ ಇದೆ. EVM ಮಿಷಿನ್ಗಳು ಯಂತ್ರಗಳಾಗಿರೋದ್ರಿಂದ ಆನ್ಲೈನಲ್ಲಿ ಅದನ್ನು ತಿರುತ್ತೋ ಸಾಧ್ಯತೆಗಳು ಕೂಡ ಇದ್ದಾವೆ. ಹಾಗಾಗಿ ಇದೇ ಗ್ಯಾರಂಟಿ ಮೇಲೆ ಮೋದಿಯವರು ಸ್ಪಷ್ಟವಾಗಿ ಹೇಳ್ತಾರೆ 400+ ಸೀಟ್ಗಳನ್ನ ಗೆಲ್ತೀವಿ ಅಂತೇಳಿ. ಸೊ ನಮಗೆ ಬಲವಾದ ಒಂದು ಅನುಮಾನ ಇರ್ತಕ್ಕಂಥದ್ದು, ಈ ಚುನಾವಣಾ ಆಯುಕ್ತರು ರಾಜೀನಾಮೆ ಕೊಟ್ಟಿರ್ತಕ್ಕಂಥದ್ದು, EVM ಜೊತೆ 100% VVPATಗಳನ್ನು ಜೋಡಿಸದೇ ಇರ್ತಕ್ಕಂಥದ್ದು, ಇಲ್ಲಿ ಚುನಾವಣೆ ಮೋಸದಲ್ಲಿ ನಡೀತಾ ಇದೆ ಅಂತಕ್ಕಂಥದ್ದಕ್ಕೆ ನಮಗೆ ಬಲವಾದ ಅನುಮಾನ ಇರ್ತಕ್ಕಂಥದ್ದು. ಪ್ರಜಾಪ್ರಭುತ್ವದ ಮೇಲೆ ಜನತೆಗೆ ವಿಶ್ವಾಸ ಕಳೆದುಕೊಳ್ಳೋದಕ್ಕಿರ್ತಕ್ಕಂಥ ಒಂದು ಕಾರಣ ಕೂಡ. ಒಂದು ಉತ್ತರ ಭಾರತದ ಒಂದು ಮೇಯರ್ ಚುನಾವಣೆಗೆ ಚುನಾವಣಾ ಅಧಿಕಾರಿನೇ ಮತನ ತಿರುಚಿ ಹಲವಾರು ಮತಗಳನ್ನ ಇದು ಇನ್ವ್ಯಾಲಿಡ್ ಮಾಡಿ ಫಲಿತಾಂಶ ಕೊಟ್ಟಿದ್ದನ್ನ ನಾವು ಕೇಳಿದೀವಿ. ಅಂತಹದ್ದೇ ಫಲಿತಾಂಶ EVMಗಳಲ್ಲಿ ಬರ್ತದೆ ಅಂತಕ್ಕಂಥ ಒಂದು ಆತಂಕದಿಂದ ಒಟ್ಟಾರೆಯಾಗಿ EVMಗಳನ್ನ ನಿಷೇಧಿಸಿ ಬ್ಯಾಲೆಟ್ ಪೇಪರ್ ಮೇಲೆ ಚುನಾವಣೆ ಮಾಡ್ಬೇಕಂತೇಳಿ VCK ಪಕ್ಷ ಪ್ರಸ್ತುತ ಇವತ್ತು 12ನೇ ತಾರೀಕು ದಕ್ಷಿಣ ಭಾರತದ ಕರ್ನಾಟಕ, ತೆಲಂಗಾಣ, ಆಂಧ್ರ, ಪಾಂಡಿಚೇರಿ, ತಮಿಳುನಾಡುಗಳಲ್ಲಿ ಏಕಕಾಲಕ್ಕೆ ಸಾಂಕೇತಿಕವಾಗಿ ಇದ್ರ ಮೇಲೆ ಒಂದು ಪ್ರತಿಭಟನೆ ಮಾಡಬೇಕು ಅಂತೇಳಿ ಈ ಪ್ರತಿಭಟನೆನ ಮಾಡ್ತಾ ಇದ್ದೀವಿ. ಭವಿಷ್ಯದ ದಿನಗಳಲ್ಲಿ ನಮ್ಮ ಈ ಬೇಡಿಕೆಗಳು ಈಡೇರಲ್ಪಟ್ಟಿಲ್ಲ ಅಂದ್ರೆ, ಮನ್ನಣೆ ಸಿಗದೆ ಹೋದ್ರೆ ಪ್ರತಿಭಟನೆ ನಾವು ಹೋರಾಟನ ತೀವ್ರಗೊಳಿಸ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ. ಜೈ ಭೀಮ್.
ಬ್ಯಾಲೆಟ್ ಪೇಪರ್ ಬೇಕು.
ಬ್ಯಾನ್ ಮಾಡಿ, ಬ್ಯಾನ್ ಮಾಡಿ, ಬ್ಯಾನ್ ಮಾಡಿ, ಬ್ಯಾನ್ ಮಾಡಿ, ಬೇಕೇ ಬೇಕು.
ಬೇಕೇ ಬೇಕು.